ಬನ್ನಿ ನೋಡೋಣ. Javelin Throw ನ ಫೈನಲ್ ಪಂದ್ಯದಲ್ಲಿ ಭಾರತದ Neeraj Chopra ಬೆಳ್ಳಿಯ ಬೇಟೆಯಾಡಿದ್ದಾರೆ. ಮೊದಲ ಪ್ರಯತ್ನದಲ್ಲಿ ಜಾವ್ಲಿನ್ ಥ್ರೋನಲ್ಲಿ Neeraj Chopra ಕಾಲುಗೆರೆ ತಾಗಿದ್ದರ ಪರಿಣಾಮ ಫೌಲ್ ಆಗಿ ವಿಫಲರಾಗಿದ್ರು. ಆದರೆ ಎರಡನೇ ಪ್ರಯತ್ನದಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಮೀಟರ್ಗಳಿಗೆ ಭರ್ಜಿಯನ್ನ ಎಸೆದಿದ್ರು. ಮೂರನೇ ಪ್ರಯತ್ನದಲ್ಲಿ ಮತ್ತೆ ಫೌಲ್ ಆಗಿದ್ರು. ಒಟ್ಟು ಆರು ಅವಕಾಶಗಳನ್ನ ನೀಡಲಾಗಿತ್ತು. ಆದ್ರೆ Neeraj Chopra ಅವರು ಐದು ಪ್ರಯತ್ನಗಳು ಫೌಲ್ ಆಗಿದ್ರಿಂದ ಬಂಗಾರದ ಪದಕದ ನಿರೀಕ್ಷೆ ಹುಸಿಯಾಯಿತು. ಪಾಕಿಸ್ತಾನದ ಅರ್ಷದ್ ನದೀಮ್ ಮೊದಲ ಪ್ರಯತ್ನದಲ್ಲೇ ತೊಂಬತ್ತೆರಡು ಪಾಯಿಂಟ್ ಒಂಬತ್ತು ಏಳು ಮೀಟರ್ ಭರ್ಜಿಯನ್ನ ಎಸೆದು ಒಲಿಂಪಿಕ್ಸ್ ದಾಖಲೆಯನ್ನ ಮುರಿದು ಚಿನ್ನದ ಪದಕಕ್ಕೆ ಪ್ರಬಲ ಪೈಪೋಟಿಯನ್ನ ನೀಡಿದ್ರು. ಈ ನಂತರದ ಸ್ಥಾನದಲ್ಲಿ Neeraj Chopra ಇದ್ರು. ಮೂರು, ನಾಲ್ಕು, ಐದನೇ ಪ್ರಯತ್ನದಲ್ಲಿಯೂ Neeraj Chopra ಫೌಲ್ ಆದ್ರು. ಗ್ರೀನ್ಲ್ಯಾಂಡ್ ಆಂಡರ್ಸನ್ ಪೀಟರ್ಸ್ ಎಂಬತ್ತೆಂಟು ಪಾಯಿಂಟ್ ಐದು ನಾಲ್ಕು ಮೀಟರ್ ಎಸೆಯುವ ಮೂಲಕ ಕಂಚಿನ ಪದಕವನ್ನ ಗೆದ್ದುಕೊಂಡ್ರು. ಫೈನಲ್ನಲ್ಲಿ ಹನ್ನೆರಡು ದೇಶಗಳ ಕ್ರೀಡಾಪಟುಗಳು ಸ್ಪರ್ಧಿಸಿದ್ರು. Javelin Throw ನಲ್ಲಿ ಭಾರತಕ್ಕೆ ಖಂಡಿತವಾಗ್ಲೂ ಬಂಗಾರದ ಪದಕ ಬರುತ್ತೆ ಅಂತ ಎಲ್ಲರೂ ಕೂಡ ಆಸೆಯನ್ನ ಇಟ್ಕೊಂಡಿದ್ರು. ಆದ್ರೆ ಇದೀಗ ಬೆಳ್ಳಿ ಪದಕ ಭಾರತಕ್ಕೆ ಲಭ್ಯವಾಗಿದೆ. Neeraj Chopra Javelin Throw ಎಸೆತದಲ್ಲಿ ಬೆಳ್ಳಿ ಪದಕಕ್ಕೆ ಮುತ್ತಿಕ್ಕಿದ್ದಾರೆ. ಮೊದಲ ಪ್ರಯತ್ನದಲ್ಲೇ ಜಾವ್ಲಿನ್ ಥ್ರೋನಲ್ಲಿ Neeraj Chopra ಕಾಲುಗೆರೆ ತಾಗಿದ್ರಿಂದ ಫೌಲ್ ಆಗಿತ್ತು. ಆದ್ರೆ ಎರಡನೇ ಪ್ರಯತ್ನದಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಮೀಟರ್ಗಳ ಭರ್ಜಿಯನ್ನ ಎಸೆದಿದ್ರು. ಆದ್ರೆ ಮೂರು, ನಾಲ್ಕು, ಐದು, ಆರನೇ ಪ್ರಯತ್ನಗಳು ಕೂಡ ಫೌಲ್ ಆಗಿದ್ವು.
ಇನ್ನು ಪಾಕಿಸ್ತಾನದ ಅರ್ಷದ್ ನದೀಮ್ ಬರೋಬ್ಬರಿ ತೊಂಬತ್ತೆರಡು ಪಾಯಿಂಟ್ ಒಂಬತ್ತು ಏಳು ಮೀಟರ್ ಭರ್ಜಿಯನ್ನ ಎಸೆದು ಒಲಿಂಪಿಕ್ಸ್ನಲ್ಲಿ ಬಂಗಾರದ ಪದಕವನ್ನ ಗೆದ್ದುಕೊಂಡಿದ್ದಾರೆ. Neeraj Chopra ಈ ಬಾರಿ ಬಂಗಾರದ ಪದಕವನ್ನ ಗೆಲ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಬೆಳ್ಳಿ ಪದಕಕ್ಕೆ ಮುತ್ತಿಕ್ಕುವಂತಹ ಸಂದರ್ಭ ಬಂದೊದಗಿತು. ಇನ್ನು ಕಳೆದ ಬಾರಿಯ ಒಲಿಂಪಿಕ್ಸ್ನಲ್ಲಿ ಬಂಗಾರವನ್ನ ಗೆದ್ಕೊಂಡಿದ್ದಂತ Neeraj Chopra ಈ ಬಾರಿ ಅತ್ಯುತ್ತಮವಾದಂತಹ ಸಾಧನೆಯನ್ನ ಮಾಡ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೂ ಕೂಡ ಬೆಳ್ಳಿ ಪದಕವನ್ನ ಗೆದ್ದು ಭಾರತಕ್ಕೆ ಒಂದು ಬೆಳ್ಳಿ ಪದಕವನ್ನ ತಂದುಕೊಟ್ಟು ಕೀರ್ತಿಯನ್ನ ತಂದಿದ್ದಾರೆ ಅರ್ಷದ್ ನದೀಮ್, Neeraj Chopra. ಇನ್ನು ಕಂಚಿನ ಪದಕಕ್ಕೆ ಆಂಡರ್ಸನ್ ಪೀಟರ್ಸ್ ಅವರು ಎಂಬತ್ತೆಂಟು ಪಾಯಿಂಟ್ ಐದು ನಾಲ್ಕು ಮೀಟರ್ ಎಸೆಯುವ ಮೂಲಕ ಕಂಚಿನ ಪದಕವನ್ನ ಗೆದ್ದುಕೊಂಡಿದ್ದಾರೆ.